ಸ್ನೇಹಿತರು ಎಲ್ರಿಗೂ ನಮಸ್ಕಾರ. Darshan ಅವರ ಅಭಿಮಾನಿಗಳು ನಿಜವಾಗ್ಲೂ ಕಾಯ್ತಾ ಇದ್ರು ನೋಡಿ. ಕೆಲವರಿಗೆ ನೆಗ್ಲೆಕ್ಟ್ ಇರ್ಬೋದು ಹಂಗಂತ ಅಂದಾಗ, ನೀವು ನೆಗ್ಲೆಕ್ಟ್ ಮಾಡ್ಕೊಳ್ಳೋದೇ ತಪ್ಪು. Darshan ಅವರನ್ನು ಇಲ್ಲಿಂದ ಪ್ರೀತಿಸುವಂಥ, ಇಲ್ಲಿಂದ ಪೂಜಿಸುವಂಥ ಎಷ್ಟೋ ಅಭಿಮಾನಿಗಳಿದ್ದಾರೆ. ಅವರೆಲ್ಲರೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಾರಲ್ಲ, ಆ ರೀತಿ ಕಾಯ್ತಾ ಇದ್ರು. ಬಂದ್ಬಿಡ್ತಾರೆ ನಮ್ಮ dboss ಇವತ್ತು, ಕೋರ್ಟ್ ತೀರ್ಪು ಕೊಡುತ್ತೆ, ಜಾಮೀನು ಕೊಡುತ್ತೆ ಅಂತ. ಆದರೆ ಇವತ್ತು ನೀವು ನೋಡಿರ್ಬೋದು, ನಮ್ಮ ನಾಗೇಶ್ ಅವರು dboss ಪರ ವಕೀಲರು ಚೆನ್ನಾಗಿ ವಾದವನ್ನು ಮಂಡನೆ ಮಾಡಿದ್ದಾರೆ. ಏನೇನು ಲೋಪಗಳಿದೆ ಈ ಪೊಲೀಸ್ನವರು ಹೇಳಿರ್ತಕ್ಕಂಥದ್ರಲ್ಲಿ ಅದೆಲ್ಲವನ್ನೂ ಕೂಡ ಚೆನ್ನಾಗಿ ಹೇಳಿದ್ದಾರೆ. ಹೇಳ್ಬಿಟ್ಟ ತಕ್ಷಣ ಬೇಲ್ ಕೊಟ್ಬಿಡ್ತಾರಾ? ಇಲ್ಲ. ಇದಾದ ನಂತರ ನಮ್ಮ dboss ಅವರ ಆಪೋಸಿಟ್ ಲಾಯರು ಕೂಡ ಅವ್ರದ್ದೇನಿದೆ ವಾದ ಮಂಡನೆ ಮಾಡ್ತಾರೆ. ಎಸ್, ಇದಾದ ನಂತರ ನಮ್ಮ ಕೋರ್ಟಲ್ಲಿ ಜಾಮೀನು ಕೊಡಬೇಕು ಕೊಡಬಾರದು ಅನ್ನೋದು ನಿರ್ಧಾರ ಆಗುತ್ತೆ. ಎಸ್, ಕಾಯ್ತೀವಿ ಸ್ವಾಮಿ, ಇಲ್ಲಿವರೆಗೆ ಕಾಯ್ತಿದ್ದೀವಿ, ಇನ್ನು ಸ್ವಲ್ಪ ದಿನಗಳು ಕಾಯಲ್ವಾ? ಹಾಂ, ಕೋರ್ಟನ್ನು ಎಲ್ಲರೂ ಕೂಡ ಗೌರವಿಸ್ತೀವಿ, ಗೌರವಿಸದೇ ಇರ್ತಕ್ಕಂಥವ್ರೇ ಇಲ್ಲ. ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ ನಾವೆಲ್ಲರೂ ಕೂಡ. dboss ಅಭಿಮಾನಿಗಳು ಎಷ್ಟೋ ಜನ ಫೋನ್ ಮಾಡಿ ಹತ್ತು ಬಿಟ್ಟಿದ್ದಾರೆ ರೀ ನನ್ನ ಜೊತೆಲಿ, ನಮ್ಮ ಅಣ್ಣನಿಗೆ, ನಮ್ಮ ಡಿ ಬಾಸ್ಗೆ ಈ ರೀತಿ ಆಗ್ಬಿಡ್ತಲ್ಲ ಅಂತ. ಅವರ ಅಭಿಮಾನ ಅವ್ರಿಗೆ ಗೊತ್ತು, ಅವರ ನೋವುಗಳು ಅವ್ರಿಗೆ ಗೊತ್ತು. ತಪ್ಪಾಗಿದೆಯೋ ಇಲ್ವೋ ಅದು ನಾವು ನೀವು ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲರೂ ನೋಡ್ತಾರೆ, ಇಡೀ ಕರ್ನಾಟಕನೇ ನೋಡುತ್ತೆ, ಎಲ್ಲಿ ತಪ್ಪಾಗಿದೆ, ಎಲ್ಲಿ ಸರಿಯಾಗಿದೆ, ಎಲ್ಲಿ ಸರಿಯಾಗಿದೆ, ಎಲ್ಲಿ ತಪ್ಪಾಗಿದೆ ಅಂತ. ಎಸ್, ನಿಮಗೆಲ್ರಿಗೂ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.